ಭಾಗ್ಯದ ಬಾಗಿಲು ತೆಗೆಯೋದು ಅಂತಂದರೆ ಇದೇ ಥರ. ಕರ್ಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರಿಗೆ ಹಿಂದಿನ ವರ್ಷದಲ್ಲಿ ತುಂಬಾ ಕಷ್ಟ, ನೋವು ಇತ್ಯಾದಿಗಳನ್ನು ಅನುಭವಿಸಿದ್ದೀರಿ. ಎಲ್ಲೋ ಒಂದು ಕಡೆಗೆ ತುಂಬಾ ಜೀವನ ಹೇಳ್ತಕ್ಕಂಥದ್ದು ಬೇಜಾರಿನಲ್ಲಿ ಇರ್ತೀರಿ. ಆದರೆ ಈ ಒಂದು ವರ್ಷದಲ್ಲಿ ನಿಮ್ಮ ಭಾಗ್ಯೋದಯ ಹೇಳ್ತಕ್ಕಂಥದ್ದು ಉಂಟಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಚಿಂತಿಸಬೇಡಿ, ಭಾಗ್ಯ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಮತ್ತು ಅಷ್ಟೇ ಅಲ್ಲದೆ ಈ ವರ್ಷದಲ್ಲಿ ತುಂಬ ಒಳ್ಳೆಯದಾದಂಥ ಫಲಗಳನ್ನು ನೀವು ಕಾಣಲಿಕ್ಕೆ ಸಾಧ್ಯ. ಶತ್ರು ಪೀಡನೆ ಹೇಳ್ತಕ್ಕಂಥದ್ದು ಇಲ್ಲದೇನೆ ನೀವು ಸುಖಮಯವಾದಂತಹ ಒಂದು ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಒಂದು ರೀತಿಯಲ್ಲಿ ಅದೃಷ್ಟಶಾಲಿಗಳು ಅಂತ ನಾವು ಹೇಳಬೇಕಾಗ್ತದೆ. ಕಂಪನಿ ಕೆಲಸ ಅನಂತರದಲ್ಲಿ ಕೆಲವೊಂದು ಕೆಲಸದಲ್ಲಿ ಇರ್ತಕ್ಕಂಥವರಿಗೆ ಉದ್ಯೋಗದಲ್ಲಿ ಬದಲಾವಣೆ ಹೇಳ್ತಕ್ಕಂಥದ್ದು ಆಗ್ತಕ್ಕಂಥದ್ದು. ಅನಂತರದ ಕೋರ್ಟು ಕಚೇರಿಗೆ ಸಂಬಂಧಪಟ್ಟು ಯಾರೆಲ್ಲ ತಿರುಗ್ತಾ ಇರ್ತಾರೋ ಅಂಥವರಿಗೆ ಸ್ವಲ್ಪ ಮಟ್ಟಿದಾದಂತಹ ಸಮಾಧಾನ ಒಳಿತು ಹೇಳ್ತಕ್ಕಂಥದ್ದು ಉಂಟಾಗ್ತಕ್ಕಂಥದ್ದು, ಜಯ ಹೇಳ್ತಕ್ಕಂಥದ್ದನ್ನು ಪಡೆಯುವಂಥ ಸಾಧ್ಯತೆಗಳು. ಅನಂತರದಲ್ಲಿ ತಂದೆಯೊಂದಿಗೆ ಕಿತ್ತಾಟ, ಮನಸ್ತಾಪ ಹೇಳ್ತಕ್ಕಂಥದ್ದು ಮಾಡ್ಕೊಂಡಿರ್ತಕ್ಕಂಥವರು ಕೂಡ ಅದರಿಂದ ಸ್ವಲ್ಪ ಮಟ್ಟಿಗೆ ಹೊರಗೆ ಬರ್ತಕ್ಕಂಥ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಅನಂತರದಲ್ಲಿ ಕಲಾಕ್ಷೇತ್ರ, ಅನಂತರ ಸೈನಿಕರಾಗಿ ಎಲ್ಲ ಯಾರ್ಯಾರು ಕಾರ್ಯಗಳನ್ನು ಸಲ್ಲಿಸ್ತಾ ಇರ್ತಾರೋ ಅಂಥವರನ್ನು ಗುರುತಿಸಿ ಆ ಕಲೆಗೆ ಗೌರವ ಹೇಳ್ತಕ್ಕಂಥದ್ದು ಸಿಗುವ ಸದವಕಾಶ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಮತ್ತು ಎಲ್ಲ ರೀತಿಯಲ್ಲೂ ಕೂಡ ತುಂಬ ಒಳ್ಳೆಯದು ಇರ್ತಕ್ಕಂಥದ್ದು. ಆದರೆ ಮನೆಯ ವಾತಾವರಣದಲ್ಲಿ ಮಾತ್ರ ಮಾನಸಿಕವಾಗಿ ಕಿರಿಕಿರಿ ಹೇಳ್ತಕ್ಕಂಥದ್ದು ಇದ್ದು ಜೀವನದಲ್ಲಿ ಸ್ವಲ್ಪ ಮಟ್ಟಿದಾದಂತಹ ಕಷ್ಟದಾಯಕವಾಗಿ ವಾದ ಪರಿಸ್ಥಿತಿಯನ್ನು ಮನೆಯಲ್ಲಿ ಸಂಬಂಧಪಟ್ಟು ಎದುರಿಸುವ ಹಾಗೆ ಉಂಟಾಗುತ್ತದೆ. ಅದಕ್ಕೆ ಸಂಬಂಧಪಟ್ಟು ನಾವು ತಾಯಿಯ ಒಂದು ಅನುಗ್ರಹ ಹೇಳ್ತಕ್ಕಂಥದ್ದನ್ನು ತೆಗೆದುಕೊಂಡು ತಾಯಿಯ ಆರಾಧನೆಯನ್ನು ಮಾಡಿಕೊಂಡು ಸಾಗಿದರೆ ಅನಂತರದಲ್ಲಿ ಕೆಲವು ತೀರ್ಥಕ್ಷೇತ್ರಗಳ ದರ್ಶನ ಹೇಳ್ತಕ್ಕಂಥದ್ದನ್ನು ಮಾಡುವುದರಿಂದಾಗಿ ತುಂಬ ಶುಭವಾದಂತಹ ಫಲವನ್ನು ನೀವು ಕಾಣಬಹುದು. ಮತ್ತು ಅಷ್ಟೇ ಅಲ್ಲದೆ ವಿದ್ಯಾರ್ಥಿಗಳಿಗೆ ಇತ್ಯಾದಿಯಾದಂತಹ ಕ್ಷೇತ್ರದಲ್ಲಿ ಇರತಕ್ಕಂಥವರಿಗೂ ಕೂಡ ಈ ಸಮಯ ಇರತಕ್ಕಂಥದ್ದು ಒಂದು ಮಧ್ಯಮವಾಗಿ ಇರತಕ್ಕಂಥದ್ದು ಅಂತ ಹೇಳಿದರೆ, ಸಾಧಾರಣ ನೂರಕ್ಕೆ ನೂರು ಮಾರ್ಕ್ಸನ್ನು ತೆಗಿಬೇಕು ಅಂತ ಹೇಳುವಂಥದ್ದು ಪ್ರತಿಯೊಬ್ಬರಲ್ಲೂ ಆ ತುಡಿತ ಇರತಕ್ಕಂಥದ್ದು. ಆದರೆ ಸಮಾಧಾನಕರ ಅಂತ ಹೇಳಿದರೆ ನೂರಕ್ಕೆ ಒಂದು ಅರವತ್ತರಿಂದ ಎಪ್ಪತ್ತರಷ್ಟು ಪರ್ಸೆಂಟೇಜಿನ ರೀತಿಯಲ್ಲಿ ಮಾಡ್ತಕ್ಕಂತಹ ಸಾಧ್ಯತೆಗಳು ಇರ್ತಕ್ಕಂತಹದ್ದು. ಜೊತೆಯಲ್ಲಿ ಕೆಲವು ಮಕ್ಕಳಲ್ಲಿ ಮಾತ್ರ ವಿಪರೀತವಾದಂತಹ ಹಠ ಇತ್ಯಾದಿಗಳೆಲ್ಲವೂ ಇರ್ತದೆ. ಹಾಗಾಗಿ ಕರ್ಕ ರಾಶಿಯವರ ಮಕ್ಕಳ ಮೇಲೆ ಸ್ವಲ್ಪ ಜಾಗರೂಕತೆಯಾಗಿರಿ ಮತ್ತು ಅಷ್ಟೇ ಅಲ್ಲದೆ ಸ್ವಲ್ಪ ಲಕ್ಷ್ಯವನ್ನು ಇಟ್ಟಿರಿ. ಅಂತಹ ಒಂದು ಸಮಸ್ಯೆ ಉಂಟಾದಲ್ಲಿ ಅದಕ್ಕೆ ಸರಿಯಾದ ರೀತಿಯಾದಂತಹ ಒಂದು ಪರಿಹಾರವನ್ನು ತೆಗೆದುಕೊಂಡು ನೀವು ಒಳಿತನ್ನು ಕಾಣಿ. ಮತ್ತು ಅಷ್ಟೇ ಅಲ್ಲದೆ ಕೆಲವರಿಗೆ ಉತ್ತಮವಾದಂಥ ಫಲವಾದರೆ ಇನ್ನು ಕೆಲವರಿಗೆ ಕಂಟಕದ ಕಾಲವೂ ಕೂಡ ಆಗಿರ್ತದೆ. ಹಾಗಾಗಿ ಕೆಲವೊಂದು ವಿಚಾರದಲ್ಲಿ ಹೆಜ್ಜೆ ಮೇಲೊಂದು ಹೆಜ್ಜೆಯನ್ನು ಇಡುತ್ತಾ ಸಾಗಿ ಅಂತ ಹೇಳುವುದಾಗಿ ನಾವು ತಿಳಿಸ್ತೇವೆ.